S I ಟಿನ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅದೇ ಎಸ್ I ಟಿಯನ್ನ ಕುರಿತು ಷಡ್ಯಂತ್ರ ಅಂತ ಈ ಪದವನ್ನು ಉಪಯೋಗಿಸಿದ್ರೆ ಅದು DK Shivakumar. ದಿಕ್ಕು ತಪ್ಪಿಸುವ, ಜನರನ್ನ ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ಅಂತ ಹೆಣ್ಮಗಳು ಪರವಾಗಿ ಯೂಟ್ಯೂಬರ್ಸ್ಗಳು ಬೆಳಕನ್ನು ಚೆಲ್ಲಿದ್ರೆ, ವಿಡಿಯೋ ಮಾಡಿದ್ರೆ ದುಡ್ಡು ಬರ್ತಾ ಇದೆ ಅಂದ್ರೆ, ಇನ್ ಕೋಟ್ಯಾಂತರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ನಿಮಗೆ ಎಷ್ಟು ಕೊಟ್ಟಿರ್ಬೇಕು ಅವ್ರ ಪರ ಮಾತಾಡ್ತಾರೆ. ಎಲ್ಲ ರಾಜಕೀಯ ಪಕ್ಷಗಳು ಬೇಳೆ ಬೇಯಿಸ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಆ ರಿಪೋರ್ಟ್ ಬಂದ್ರೆ ನಾವು ಆ ರಿಪೋರ್ಟ್ ನ ಕಣ್ಗೊತ್ಕೊಂಡು ರಿಸೀವ್ ಮಾಡ್ತೀವಿ. ಅದ್ರಲ್ಲಿ ಏನ್ ತಪ್ಪೇನಿಲ್ಲ, ತಪ್ಪು ಸರಿ ಅನ್ನೋದು ಅವ್ರು ಕೊಡ್ಲಿ, ಆದ್ರೆ ಅದ್ರ ಫೇರ್ ಇನ್ವೆಸ್ಟಿಗೇಷನ್ ಆಗ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರ್ದು.
Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ ಅಂದ್ರೆ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗಿದೆ ಎನ್ನುವಂತಹ ತೀವ್ರವಾದಂತಹ ಚರ್ಚೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಕೀಲರು ಪ್ರದೀಪ್ ಅವರು ಇದ್ದಾರೆ ನಮ್ಮೊಂದಿಗೆ. ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಒಂದಷ್ಟು ಧರ್ಮಸ್ಥಳದ ಕೇಸು ಸಂಬಂಧಪಟ್ಟ ಅಥವಾ ಸೌಜನ್ಯದ ಹೋರಾಟದಲ್ಲಿ ತಾವು ಕೂಡ ಧ್ವನಿಯನ್ನೇ ಎತ್ತಿದ್ರಿ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗ್ತಿದೆ ಅನ್ನುವಂತಹ ಬಲವಾದಂತಹ ಆರೋಪಗಳು ಕೂಡ ಕೇಳಿ ಬರ್ತಿತ್ತು. ನಿನ್ನೆನೂ ಕೂಡ ಚಂದನ್ ಗೌಡ ಅವರ ಮೇಲೂ ಕೂಡ ಏನೋ ಐವತ್ತು ಲಕ್ಷದ ಫಂಡಿಂಗ್ ಆಗಿದೆ ಅನ್ನುವಂತಹ ಆರೋಪವನ್ನು ಸುಮಂತ್ ಗೌಡ ಅವರು ಕೂಡ ಮಾಡಿದ್ರು. ಸದ್ಯ ಅಭಿ ಅನ್ನುವಂತಹ ವ್ಯಕ್ತಿ ಈಗ ತನಿಖೆಯಲ್ಲಿ ಅಂದ್ರೆ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಏನ್ ಅನಿಸ್ತಾ ಇದೆ ನಿಮಗೆ? ಈ ಒಂದ್ ಕಡೆ ಆ ಪ್ರಕರಣ ದಿಕ್ಕು ತಪ್ತಾ ಇದೆಯಾ ಅಥವಾ ಫಂಡಿಂಗ್ ಆಗಿರುವಂತದ್ದು ಆರೋಪ ಪ್ರತಿಯೊಬ್ಬರಿಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಅಲ್ಲ, ಹಂಗಂದ್ರೆ ಎಲ್ಲ ಐವತ್ತು ಲಕ್ಷ ಕೊಡ್ತಾರೆ ಅನ್ನೋದಾದ್ರೆ ಯಾರಾದ್ರೂ ಒಂದು ಯೂಟ್ಯೂಬ್ ಚಾನಲ್ಸು ಈ ಥರದೊಂದು ವಿಡಿಯೋ ಮಾಡಿ ಬಿಟ್ಬಿಟ್ರೆ ಮುಗಿದೋಯ್ತಲ್ಲ, ಐವತ್ತು ಲಕ್ಷ ಬಂದ್ಬಿಟ್ರು. ಹಾಂ ನೋಡಿ, ಒಂದು ಮಾಡಬೇಕಾದ್ರೆ, ಒಂದು ಅಲಿಗೇಷನ್ ಮಾಡಬೇಕಾದ್ರೆ ಭಾಳ ಜವಾಬ್ದಾರಿ ಇರಬೇಕು. ಯೂಟ್ಯೂಬ್ ಚಾನಲ್ಸ್ಗಳು ಇವತ್ತು ದೊಡ್ಡ ಮಟ್ಟದ ಬೆಳಕು ಚೆಲ್ಲುವಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಪ್ಯಾರಲಲ್ ಆಗಿ ದೊಡ್ಡ ಮಟ್ಟದ ಬೆಳಕು ಚೆಲ್ಲುವ ಕೆಲಸವನ್ನ ನಾಡಿನ ಬಗ್ಗೆ, ದೇಶದ ಬಗ್ಗೆ, ಇತಿಹಾಸದ ಬಗ್ಗೆ, ರಾಜಕೀಯ ವಿಶ್ಲೇಷಣೆ ಬಗ್ಗೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಸದ್ದಲ ಗದ್ದಲವನ್ನ ಸದ್ದನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತಿನ ಯೂಟ್ಯೂಬ್ ಚಾನಲ್ಗಳು. ಅವುಗಳನ್ನ ಡಿಜಿಟಲ್ ಮತ್ತು ಈ ಮಾಧ್ಯಮಗಳ ಈ ಯೂಟ್ಯೂಬ್ ಚಾನಲ್ಗಳನ್ನ ಎಲ್ಲೋ ಒಂದ್ ಕಡೆ ನಮಗೆ ಕಾಂಪಿಟೇಟರ್ಸ್ ಆಗಿದ್ದಾವೆ ಅನ್ನುವ ಭಾವನೆಯಲ್ಲಿ ದಾವಂದದಲ್ಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಿದ್ದಾವೆ. ನೀವು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇವತ್ತು ಇದಾವೆ, ಅವ್ರ ಬಗ್ಗೆ ತನಿಖೆ ಮಾಡಿದ್ರೆ ದೊಡ್ಡ ಮಟ್ಟದ ಜಾಲ ಗೊತ್ತಾಗುತ್ತೆ. ಇವ್ರು ಯಾವ ಮಟ್ಟದ ಯಾರ್ಯಾರ ಜೊತೆ ಸಂಬಂಧವನ್ನು ಇಟ್ಕೊಂಡಿದ್ರೆ, ಹಗಲು ಕ ಸಂಬಂಧ ಯಾವುದು, ರಾತ್ರಿ ಸಂಬಂಧ ಯಾವುದು, ಇದ್ರ ಬಗ್ಗೆ ಖಂಡಿತ ಗೊತ್ತಾಗುತ್ತೆ. ನಾವು ಹಿಂದೆ ಹಿಂದೆನೂ ಕೂಡ ಒತ್ತಡ ಮಾಡ್ತಾ ಇದೀವಿ, ಒತ್ತಾಯ ಮಾಡ್ತಾ ಇದ್ದೇವೆ. ಮಾಧ್ಯಮಗಳು ಕೂಡ ಲೋಕಾಯುಕ್ತ ವ್ಯಾಪ್ತಿಗೆ ಬರಬೇಕು. ಮಾಧ್ಯಮಗಳು ಕೂಡ, ಮಾಧ್ಯಮದ ಎಲ್ಲ ಪತ್ರಕರ್ತರು, ಮಾಧ್ಯಮದಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಕೂಡ ತಮ್ಮ ಆಸ್ತಿಯನ್ನು ಡಿಕ್ಲೇರ್ ಮಾಡ್ಕೋಬೇಕು. ಲೋಕಾಯುಕ್ತದಲ್ಲಿ ಡಿಕ್ಲೇರ್ ಮಾಡ್ಕೊಂಡಾಗ, ಯಾಕೆಂದ್ರೆ ನಾವು ನಾಲ್ಕನೇ ರಂಗ ಐದನೇ ರಂಗ ಅಂತ ಪ್ರತಿಪಾದನೆ ಮಾಡ್ತಕ್ಕಂಥ ಮಾಧ್ಯಮ, ನೀವು ಕೂಡ ಲೋಕಾಯುಕ್ತ ವ್ಯಾಪ್ತಿಗೆ ಬಂದು ನಿಮ್ಮ ಆಸ್ತಿಯನ್ನು ಡಿಕ್ಲೇರ್ ಮಾಡ್ಕೊಳ್ಳಿ. ಇವತ್ತು ನೀವು ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾವ ರೀತಿ ಬೆಳವಣಿಗೆಯನ್ನು ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನಮ್ಮೆಲ್ರಿಗೂ. ಹಾಗಾಗಿ ನಿಮ್ಮ ಮೇಲೆ ಗುರುತರವಾದ ಒಂದು ಆರೋಪ ಇದೆ, ನೀವು ಕೂಡ ಲೋಕಾಯುಕ್ತ ವ್ಯಾಪ್ತಿಗೆ ಬನ್ನಿ, ನಿಮ್ದು ಕೂಡ ತನಿಖೆ ಆಗ್ಲಿ. ನೀವು ಯಾರ್ಯಾರ ಜೊತೆ ಎಷ್ಟೆಷ್ಟು ಯಾವ್ಯಾವ ಮುಖ್ಯಸ್ಥರುಗಳು ಯಾರ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದು ತೆರೆದ ಸತ್ಯ, ಅದನ್ನು ಗೊತ್ತಿಲ್ಲದಿರೋದನ್ನಲ್ಲ. ನೀವು ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಮೇಲೆ ಆಪಾದನೆ ಮಾಡಿ ಅವ್ರನ್ನ ನಿಮ್ಗೆ ಪ್ಯಾರಲಲ್ ಆಗಿ ಬೆಳೆದ್ ಬರ್ತಾ ಇದ್ದಾರೆ, ನಮಗೆ ಕಾಂಪಿಟೇಟರ್ಸ್ ಅನ್ನುವ ಕಾರಣಕ್ಕೋಸ್ಕರ ಅವ್ರನ್ನ ಎಲ್ಲೋ ಒಂದ್ ಕಡೆ ಇವ್ರ ಮೇಲೆ ಅವ್ರನ್ನ ಎತ್ತಿಕ್ಕಿ, ಅವ್ರ ಮೇಲೆ ಇವ್ರನ್ನ ಎತ್ತಿಕ್ಕಿ ದಿಕ್ಕು ತಪ್ಪಿಸುವ ಜನರನ್ನ ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರಿ. ಅದು ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ.
ಓಕೆ, ಅಂದ್ರೆ ಈ ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಮಾಡ್ತಿರುವಂತದ್ದೇ ಗಿರೀಶ್ ಮಠನ್ ಅವರೇ ಇದಕ್ಕೆ ಫಂಡಿಂಗ್ ಮಾಡ್ತೀರಾ ಅನ್ನುವಂತಹ ಒಂದಷ್ಟು ಚರ್ಚೆಗಳು, ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಏನನ್ಸುತ್ತೆ ನಿಮಗೆ ಈ ವಿಚಾರ? ಒಂದು ಕಡೆ ಧರ್ಮಸ್ಥಳದ ಕೇಸ್ ಇನ್ವೆಸ್ಟಿಗೇಷನ್ ಆಗ್ತಿರುವಂತದ್ದು, ಇನ್ನೊಂದು ಕಡೆ ಈ ರೀತಿಯಾದಂತಹ ಚರ್ಚೆಗಳು.
ಅಲ್ಲ, ಇದೊಂದರ ಹಾಸ್ಯಾಸ್ಪದ ಅನ್ಸುತ್ತೆ ನನ್ನ ಪ್ರಕಾರ, ಸಿಲ್ಲಿ ಸ್ಟೇಟ್ಮೆಂಟ್ ಅಂತ ನನ್ಗನ್ಸುತ್ತೆ. ಯಾಕೆ ಅಂತಂದ್ರೆ ಲಕ್ ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ಫಂಡಿಗೆ ನಮ್ಮ ಸಾಲವನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಒಂದು ಲಕ್ಷ ಕೋಟಿಗೂ ಅಧಿಕ ವ್ಯವಹಾರವನ್ನು ಹೊಂದಿರತಕ್ಕಂಥ ಸಂಸ್ಥೆ, ಒಂದು ಸಾಮಾನ್ಯ ರೈತ ಕುಟುಂಬದ ಹೆಣ್ಮಗಳು ಸೌಜನ್ಯ, ಅಂತ ಹೆಣ್ಮಗಳು ಪರವಾಗಿ ಧ್ವನಿ ಎತ್ತಿದ್ರೆ, ಅಂತ ಹೆಣ್ಮಗಳು ಪರವಾಗಿ ಹೋರಾಟವನ್ನ ಮಾಡಿದ್ರೆ, ಅಂತ ಹೆಣ್ಮಗಳು ಪರವಾಗಿ ಯೂಟ್ಯೂಬರ್ಸ್ಗಳು ಬೆಳಕನ್ನು ಚೆಲ್ಲಿದ್ರೆ, ವಿಡಿಯೋ ಮಾಡಿದ್ರೆ ದುಡ್ಡು ಬರ್ತದೆ ಅಂದ್ರೆ, ಇನ್ನು ಕೋಟ್ಯಾಂತರ ವ್ಯವಹಾರ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ನಿಮಗೆ ಎಷ್ಟು ಕೊಟ್ಟಿರ್ಬೇಕು ಅವ್ರ ಪರ ಮಾತಾಡ್ತಾರೆ ಅಂದ್ರೆ? ಅದನ್ನು ಕೂಡ ಆಗ್ಬೇಕಲ್ಲ ಪ್ಯಾರಲಲ್ ಆಗಿ. ನೀವು ಪದೇ ಪದೇ ಹೇಳ್ತಾ ಇರ್ತಿದ್ರಿ ಸೆಂಥಿಲ್ ಕುಮಾರ್ ಕನೆಕ್ಷನ್ ಕೊಡ್ತೀರಿ, ಕೇರಳ ಫೈಲ್ಸ್ ಅಂತ ಕನೆಕ್ಷನ್ ಕೊಡ್ತೀರಿ, ಕಾಶ್ಮೀರಿ ಫೈಲ್ಸ್ ಅಂತ ಹೇಳ್ತೀರಿ, ಫಾರಿನಿಂದ ದುಡ್ಡು ಬರ್ತಾ ಇದ್ರಿ, ಇ ಡಿ ರೈಡ್ ಅಂದ್ರಿ, I T raid ಅಂದ್ರಿ. ನೀವು ಫಾರಿನ್ ಫಂಡ್ ಬಂದಿದ್ರೆ ನಾವು ಯಾರು ಬೇಡ ಅಂತಿದೀವಾ? ಬಂದಿದ್ರೆ ತನಿಖೆ ಮಾಡಿ, ಯಾರು ಬೇಡ ಅಂದಿದ್ದು? ಹಾಗೆ ಯಾರು ಧರ್ಮಸ್ಥಳದ ಪರವಾಗಿ, ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರೋ ಅವ್ರಿಗೆ ಎಷ್ಟು ದುಡ್ಡು ಬಂದಿದೆ, ಅವರು ಯಾರ ಜೊತೆ ಲಿಂಕ್ ಎಲ್ಲ ಇದ್ದಾರೆ, including D K Shivakumar, including ರಾಜ್ಯದ ಗೃಹ ಸಚಿವರು, Udupi incharge minister Lakshmi Hebbalkar, B L Santhosh ಹಾಗೂ ಇನ್ನಿತರ ಬಿಜೆಪಿ ನಾಯಕರ ಜೊತೆ ನಿಮಗೆ ಇರ್ತಕ್ಕಂಥ ಸಂಬಂಧ, ನೀವು ಎಸ್ ಐ ಟಿಯನ್ನ ದಾರಿ ತಪ್ಪಿಸ್ತಾ ಇರ್ತಕ್ಕಂಥ ಕೆಲಸ, ಎಸ್ ಐ ಟಿ ಮೇಲೆ ನೀವು ಹಾಕ್ತಾ ಇರ್ತಕ್ಕಂಥ ಒತ್ತಡ ಕಾರಣ ಏನು? ನಿಮಗೆ ಯಾರಿಂದ ದುಡ್ಡು ಬಂದಿದೆ, ನಿಮ್ಮಿಂದಿಗೆ ಯಾರಿಂದ ಒತ್ತಡ ಬಂದಿದೆ, ಅದು ಕೂಡ ಚರ್ಚೆ ಆಗ್ಬೇಕು, ಅದು ಕೂಡ ತನಿಖೆ ಆಗ್ಬೇಕು. ಆವಾಗಲೇ ಸತ್ಯ ಬರ್ತಕ್ಕಂಥದ್ದು. ಯಾವ ಸೌಜನ್ಯ ಪ್ರಕರಣವನ್ನ ಪೊಲೀಸ್ನವರು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತೇಳಿ ಸಿ ಒ ಡಿ ಕೊಟ್ವಿ, ಸಿ ಒ ಡಿ ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತ ಡಿಮ್ಯಾಂಡ್ ಮಾಡಿದ್ಮೇಲೆ ಸಿ ಬಿ ಐಗೆ ಹೋಯ್ತು. ಆ ಸಿ ಬಿ ಐನವರು ಹಳ್ಳ ಹಿಡಿಸಿದ್ರು, ಅದಕ್ಕೆ ಜಡ್ಜ್ಮೆಂಟ್ ಅಲ್ಲಿ ಅಬ್ಸರ್ವೇಷನ್ ಮಾಡಿರ್ತಕ್ಕಂಥ ಜಡ್ಜು ಸಾಕ್ಷಿ. ಹಾಗೆ ನೀವು ಈಗಲೂ ಕೂಡ ಎಸ್ ಐ ಟಿಯನ್ನ ಮತ್ತೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹಳ್ಳ ಹಿಡಿಸ್ತಕ್ಕಂಥ ಕೆಲಸವನ್ನ, ಎಸ್ ಐ ಟಿ ಅಧಿಕಾರಿಗಳ ಒತ್ತಡ ಹಾಕ್ತಾ ಇರ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ DK Shivakumar ಅವರು ನೇರವಾಗಿ ಮಾಡ್ತಾ ಇದ್ದಾರೆ. ಡಬಲ್ ಸ್ಟ್ಯಾಂಡ್ ಇದೆ. ಎಸ್ ಐ ಟಿನ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅದೇ ಎಸ್ ಐ ಟಿಯನ್ನ ಕುರಿತು ಷಡ್ಯಂತ್ರ ಅಂತ ಈ ಪದವನ್ನು ಉಪಯೋಗಿಸಿದ್ರೆ ಅದು DK Shivakumar. ನಿಮ್ಮ ಡಬಲ್ ಸ್ಟ್ಯಾಂಡ್. ಹಾಗೆ ಬಿಜೆಪಿ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರ ಪರ ಅಂತ ಹೇಳಿ, ಇನ್ನೊಂದು ಕಡೆ ಸೌಜನ್ಯ ಮನೆಗೆ ಭೇಟಿ ಕೊಡ್ತೀರಿ. ಸೌಜನ್ಯ ಮನೆಯವರು, ಸೌಜನ್ಯ ಅವರ ತಾಯಿ ನೇರವಾಗಿ ಆಪಾದನೆಯನ್ನ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಬಗ್ಗೆ ಮಾಡಿದ್ರು, ನಿಮ್ಮ ಮುಂದೆನೆ ಮಾಡಿದ್ರು. ಅಂದ್ರೆ ನಿಮ್ದು ಡಬಲ್ ಸ್ಟ್ಯಾಂಡ್ ಅಲ್ವಾ? ಅಂದ್ರೆ ನೀವು ಯಾರ್ಯಾರ ಜೊತೆ ಸಂಬಂಧ ಇಟ್ಕೊಂಡಿದ್ರಿ? ಮತ್ತೆ ಇಷ್ಟೊಂದು ವೆಹಿಕಲ್ ಹೋಯ್ತಾ ಇದಾವೆ, ಇಷ್ಟೊಂದು ಪರವಾದಂತ ವೆಹಿಕಲ್ಸ್ಗಳು, ಅವಕ್ಕೆ ವೆಹಿಕಲ್ ಇದು ಏನೋ ವೆಹಿಕಲ್ಸ್ಗೆ ಪೆಟ್ರೋಲ್ ಖರ್ಚಿರ್ಬೋದು, ಅವಕ್ಕೆ ಖರ್ಚಾಗ್ತಕ್ಕಂಥ ಊಟ ತಿಂಡಿ ವಸತಿ ಇವಕ್ಕೆಲ್ಲ ಎಷ್ಟು ಖರ್ಚಾಗ್ತಾ ಇದೆ? ಯಾರೋ ಒಂದಷ್ಟು ಸ್ವಾಮೀಜಿಗಳೆಲ್ಲೋ ಡೆಲ್ಲಿಗೆ ಹೋಗಿದ್ದಾರೆ, ಫ್ಲೈಟ್ ಚಾರ್ಜು, ಇವಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ, ಇದ್ರ ಬಗ್ಗೆನೂ ತನಿಖೆ ಆಗ್ಲಿ. ಇದು ಯಾರು ಫಂಡಿಂಗ್ ಮಾಡ್ತಿದ್ದಾರೆ? ಇದು ಲೆಕ್ಕ ಕಿರಿಯ ಇನ್ಕಮ್ ಟ್ಯಾಕ್ಸ್ಗೆ, ಇ ಡಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ರಿ. ಇದು ಬರ್ಬೇಕಲ್ಲ, ಇದು ಗೊತ್ತಾಗ್ಬೇಕಲ್ಲ. ಅವ್ರ ಪರವಾಗಿ ಮಾಡ್ತಾ ಯಾರು ಮಾತಾಡ್ತಾ ಇದಾರೋ ಅವ್ರ ಬಗ್ಗೆನೂ ತನಿಖೆ ಆಗ್ಲಿ. ಯಾರು ಕಾಗಪ್ಪ ಗೂಗಪ್ಪ ಗಿಳಿ ಅವ್ರಿಗೂ ಅವ್ರದ್ದು ಕೂಡ ತನಿಖೆ ಆಗ್ಲಿ. ಅವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾವ್ರಲ್ಲ, ಅವ್ರ ಬಗ್ಗೆನೂ ತನಿಖೆ ಆಗ್ಲಿ. ಅವ್ರಿಗೆ ಎಷ್ಟು ದುಡ್ಡು ಬಂದಿದೆ ಅನ್ನೋದು ಕೂಡ ತನಿಖೆ ಆಗ್ಲಿ.
ಓಕೆ, ಈಗ ಸದ್ಯ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ಈಗ ಆ ಪತ್ರವನ್ನು ಕೂಡ ಬರ್ದಿದ್ದಾರೆ ಅನ್ನುವಂತಹ ಮಾತುಗಳು, ನಿಜವಾಗಿ ಆಗಿರುವಂತಹ ಅನ್ಯಾಯಕ್ಕೆ ಅಥವಾ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ಇದೆಯಾ ಈಗ?
ಕಾಂಗ್ರೆಸ್ನ ಹೈಕಮಾಂಡ್ಗೆ ಯಾಕೆ ಲೆಟರ್ ಬರ್ದಿದ್ದಾರೆ ಹೇಳಿ? DK Shivakumar ರವರ ನಡವಳಿಕೆ ಮತ್ತು ಹೇಳಿಕೆಗಳು ಸರಿಯಾಗಿ ಇಲ್ದಿರೋ ಕಾರಣದಿಂದನೇ ಅವ್ರು ಲೆಟರ್ ಬರ್ದಿರ್ತಕ್ಕಂಥದ್ದು. ಅವರು ಎಲ್ಲೋ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಒತ್ತಡ ಬೀರ್ತಾ ಇದ್ದಾರೆ ಅನ್ನೋ ಮಾಹಿತಿ ಆ ಹೆಣ್ಮಕ್ಳಿಗೆ ಸಿಕ್ಕಿದೆ. ಅವರೆಲ್ಲರೂ ಕೂಡ ಕಾಂಗ್ರೆಸ್ನ ಸಪೋರ್ಟ್ ಮಾಡ್ತಕ್ಕಂಥವ್ರೆ, ಅವರೇ ಅಲ್ಲಿ ಪತ್ರವನ್ನು ಬರೆದಿದ್ದಾರೆ. ಕಾರಣ ಕಾಂಗ್ರೆಸ್ನ ದ್ವಂದ್ವ ನಿಲುವು, DK Shivakumar ಅವರ ಹೇಳಿಕೆ, ಒದ್ದು ಅಳಿಕಾಕಿಸಿ ತಿಮರೋಡಿ ಅಂತ ಹೇಳ್ದ ಹೇಳಿದ್ರಂತ ಹೇಳಿಕೆ ಇರ್ಬೋದು, ನಮ್ಮ ಬಿ ಎಲ್ ಸಂತೋಷ್ ಅಂತ ಹೇಳ ಕೊಟ್ಟಂತ ಹೇಳಿಕೆ ಇರ್ಬೋದು, ಷಡ್ಯಂತ್ರ ಅಂತ ಹೇಳಿಕೆ ಕೊಟ್ಟದಂತ ಇರ್ಬೋದು, ಇವೆಲ್ಲವೂ ಕೂಡ DK Shivakumar ಅವರ ನಡವಳಿಕೆಯಲ್ಲಿ ಬದಲಾವಣೆಗಳಾಗಿದ್ದಾವೆ. ಆ ಕಾರಣಕ್ಕೋಸ್ಕರ ಅವರ ಮೇಲೆ ನಮ್ಗೆಲ್ರಿಗೂ ಡೌಟ್ ಇದೆ, ಎಸ್ ಐ ಟಿ ಮೇಲೆ ಒತ್ತಡ ಹಾಕ್ತಿದ್ದಾರೆ ಅಂತ, ಎಸ್ ಐ ಟಿನ ಎಲ್ಲೋ ಹಳ್ಳ ಹಿಡಿಸೋ ಕೆಲಸ ಮಾಡ್ತಿದ್ದಾರೆ. ಎಸ್ ಐ ಟಿಯ ಸಂಪೂರ್ಣವಾದ ತನಿಖೆ ಆಗುವವರೆಗೆ, ಅದು ರಿಪೋರ್ಟ್ ಕೊಡೋವರೆಗೆ ಸಮಾಧಾನವಾಗಿ ಇರಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆ ರಿಪೋರ್ಟ್ ಬಂದ್ರೆ ನಾವು ಆ ರಿಪೋರ್ಟ್ನ ಕಣ್ಗೊತ್ಕೊಂಡು ರಿಸೀವ್ ಮಾಡ್ತೀವಿ, ಅದ್ರಲ್ಲೇನು ತಪ್ಪೇನಿಲ್ಲ. ತಪ್ಪು ಸರಿ ಅನ್ನೋದು ಅವ್ರು ಕೊಡ್ಲಿ, ಆದ್ರೆ ಆದ್ರೂ ಫೇರ್ ಇನ್ವೆಸ್ಟಿಗೇಷನ್ ಆಗ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರ್ದು.
ಓಕೆ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಾಗೆ ಎಸ್ ಐ ಟಿ ಮತ್ತೆ ಸಿ I D ಏನು ತನಿಖೆ ಆಗ್ತಿರುವಂತದ್ದು, ರಾಜಕೀಯ ಬೇಳೆ ಬಯಸ್ಕೊಂಡಿದ್ ಯಾರು ಅಂತ ಹೇಳಿದ್ರಲ್ಲಿ
ಇದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಬೇಳೆ ಬೇಯಿಸ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಬಿಜೆಪಿ ಅವ್ರಿಗೆ ಏನೂ ಆಗ್ಬೇಕಾಗಿಲ್ಲ. ಅವತ್ತು ಎಸ್ ಐ ಟಿ ತನಿಖೆಗೆ ಮಾಡದಿಸ್ ಏನು ಮಾತಾಡ್ಲಿಲ್ಲ, welcome ಮಾಡಿದ್ರು. ಈಗ ಯಾತ್ರೆ ಹೊರಟಿದ್ದಾರೆ, ಅಲ್ಲೋಗಿ ಬಾ ಭಾಷಣ ಮಾಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು? ನೀವೆಲ್ಲ ಒಂದ್ ಕಡೆ ಈ ತರದ ಬಳಕೆ ದುರ್ಬಳಕೆಯನ್ನ ಮಾಡ್ಕೊತಾ ಇದ್ರಿ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಆಗ್ಲಿ, ದೇವಸ್ಥಾನದ ಬಗ್ಗೆ ಆಗ್ಲಿ ನಾವ್ ಯಾರು ಬಟ್ಟಿ ಮಾಡಿ ತೋರಿಸ್ತಾ ಇಲ್ಲ. ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕ್ರೈಮ್ನ ಸರಿಯಾದ ಇನ್ವೆಸ್ಟಿಗೇಷನ್, ಆರೋಪಿಗಳು ಯಾರು, ಶಿಕ್ಷೆ ಆಗ್ಬೇಕು ಅಷ್ಟೇ. ಅದರ ಹೊರತಾಗಿ ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ಒಂದು ಕ್ರೈಮ್ ಆಗೋಗಿದೆ, ಅದನ್ನ ಒಪ್ಕೋತಾ ಇದೀವಿ, ಅದನ್ನ ಮುಂದೆ ನಡೆದಿರೋ ಘಟನೆ ಅದು. ಆ ಘಟನೆಗೆ ಸರಿಯಾದ ತನಿಖೆ ಮತ್ತು ಸರಿಯಾದ ಇನ್ವೆಸ್ಟಿಗೇಷನ್ ಆಗ್ಬೇಕು, ಆರೋಪಿತರು ಶಿಕ್ಷೆಗೆ ಒಳಗಾಗಬೇಕು ಅಷ್ಟೇ.
ಓಕೆ, ಇನ್ನು ಕೊನೆಯದಾಗಿ ಈಗ ಆಗಿರುವಂತಹ ತನಿಖೆಗೆ ಸಂಬಂಧಪಟ್ಟಾಗೆ ಎಸ್ ಐ ಟಿ ಅಧಿಕಾರಿಗಳು ಅಥವಾ ತನಿಖಾ ತಂಡಗಳು ಅಧಿಕೃತವಾಗಿ ಎಲ್ಲೂ ಕೂಡ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಏನೇನು ಮಾಹಿತಿಗಳು ಅಥವಾ ಏನೇನು ದಾಖಲಾತಿ ಸಿಕ್ಕಿದೆ ಅನ್ನುವಂಥದ್ದು ಎಲ್ಲೂ ಕೂಡ ಇದುವರೆಗೆ ಹೇಳಿಲ್ಲ. ಇನ್ನು ಮುಂದೆ ಇರುವಂತದ್ದು ಎಲ್ಲರೂ ಕೂಡ ಎದುರು ನೋಡ್ತಿರುವಂತದ್ದು ಆ ಒಂದು ಆ ದಾಖಲಾತಿಗಳು ಏನೇನು ಬಿಡುಗಡೆ ಮಾಡ್ತಾರೆ ಅನ್ನುವಂಥದ್ದು, ಎಷ್ಟು ನಿರೀಕ್ಷೆ ಇದೆ ಅನ್ನುವಂಥದ್ದು ಈ ಕೇಸಿಗೆ ಸಂಬಂಧಪಟ್ಟಾಗೆ.
ಅಲ್ಲ, ಎಸ್ ಐ ಟಿ ಅವರು ಒಂದು ಇನ್ಫಾರ್ಮೇಶನ್ ಕೊಡಬಹುದಿತ್ತು, ಯಾಕೆಂದ್ರೆ ಅವಕಾಶಗಳಿದ್ದಾವೆ. ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಇಲ್ಲಿವರೆಗೆ ಯಾವ ಹಂತಕ್ಕೆ ಆಗಿದೆ, ಏನೇನಾಗಿದೆ, ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದು ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನ ಸಾರ್ವಜನಿಕ ದೃಷ್ಟಿಯಿಂದ ಕೊಡ್ತಕ್ಕಂಥದ್ದು ಒಳ್ಳೇದಿತ್ತು. ಅದು ರಾಜ್ಯ ಸರ್ಕಾರ ಡೈರೆಕ್ಷನ್ ಕೊಡಬಹುದು. ಈಗಲೂ ಕೂಡ ನೀವು ಆಗಿರೋ ತನಿಖೆ ಯಾವ ಹಂತದಲ್ಲಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡಬಹುದಿತ್ತು. ಅದು ಇವತ್ತೇನಾಗಿದೆ, ಅವರು ಕೊಡದೇ ಇರೋ ಕಾರಣದಿಂದ ಒಂದು ಚಾನಲ್ ಒಂಥರ ಹೇಳ್ತಿದೆ, ಒಂದು ಚಾನಲ್ ಒಂಥರ ಹೇಳ್ತಿದೆ, ಒಂದು ಯೂಟ್ಯೂಬರ್ಸ್ ಹಿಂಗೆ ಹೇಳ್ತವ್ರೆ. ಅದು ಈ ರೀತಿಯ ಊಹಾಪೋಹಗಳಿಗೆ ಎಸ್ ಐ ಟಿ ಕೂಡ ಕಾರಣ ಆಗ್ತದೆ. ಆ ಕಾರಣ ಆಗಬೇಡ, ಆಗ್ಬಾರ್ದು ಅನ್ನೋದಾದ್ರೆ ಒಂದು ಪ್ರೆಸ್ ಅಥವಾ ಪ್ರೆಸ್ ನೋಟ್ನ ರಿಲೀಸ್ ಮಾಡಿದ್ರೆ ಆಯ್ತು, ಅದು ಮಾಡ್ಬೋದಿತ್ತು. ಅದು ರಾಜ್ಯ ಸರ್ಕಾರ ಹೇಳಿ ಮಾಡಿಸ್ಬೇಕು.
ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಈ ಇಷ್ಟೆಲ್ಲ ಬೆಳವಣಿಗೆಗಳು, ಯೂಟ್ಯೂಬರ್ಗಳು ಕೂಡ ನೋಟಿಸ್ ಕೊಟ್ಟಿರುವಂಥದ್ದು, ಅಥವಾ ಅನಾಮಿಕ ವ್ಯಕ್ತಿ ಅಂತ ಹೇಳಿ ಚಿನ್ನಯ್ಯ ಅವರು ಕೂಡ ಈಗ ಏನೋ ನೋಟಿಸ್ ಅಥವಾ ತನಿಖೆ ಇರುವಂಥದ್ದು, ಈ ಎಲ್ಲ ಬೆಳವಣಿಗೆ ನಡುವೆಲೂ ಕೂಡ ಪತ್ರಿಕಾಗೋಷ್ಠಿ ನಡೆಸಿದ್ರೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು.
ಅಲ್ಲ, ಈಗ ನೀವು ತನಿಖೆ ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಬೇಡ ನಮಗೆ.
ಹೌದು,
ನಮಗೆ ಇವತ್ತು ನಾವು ಏನ್ ಮಾಡ್ತಾ ಇದೀವಿ, ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಚಿನ್ನಯ್ಯನವರು ನಾವು ಇಂಥ ಕಡೆ ಇನ್ವೆಸ್ಟಿಗೇಷನ್ ಕರ್ಕೊಂಡು ಹೋಗಿದ್ವಿ, ಇಂಥ ಕಡೆ ಇನ್ವೆಸ್ಟಿ ಮಾಜರ್ ಮಾಡಿದ್ವಿ, ಇಂಥ ಹೇಳಿಕೆಗಳನ್ನ ಪಟ್ಕೊಂಡ್ವಿ, ಇಂಥವ್ರನ್ನ ಯೂಟ್ಯೂಬರ್ಸ್ಗೆ ನೋಟಿಸ್ ಕೊಟ್ಟಿದ್ವಿ, ಆ ತನಿಖೆ ಮಾಡ್ತಾ ಇದೀವಿ. That is a the part of the investigation ಅಷ್ಟೇ. ಸೊ ಇಲ್ಲಿ ಯೂಟ್ಯೂಬರ್ಸ್ಗೆ ಕೊಡಬಾರ್ದು ನಾವು ಹೇಳೋಕ್ಕಾಗಲ್ಲ. ಅವ್ರಿಗೆ ತನಿಖಾಧಿಕಾರಿಗೆ ಸ್ವತಂತ್ರ ಇರ್ತಾರೆ. ಅವರು ಯಾವ ಆಧಾರದ ಮೇಲೆ, ಯಾವ ಹಿನ್ನೆಲೆಯಲ್ಲಿ ಒಬ್ಬ ಹೇಳಿಕೆ ಕೊಟ್ಟ, ಒಬ್ಬ ವ್ಯಕ್ತಿ ಹೇಳಿಕೆ ಕೊಟ್ಟಾಗ ಅವನ ಹೇಳಿಕೆಯನ್ನ ಇಟ್ಟು ಇನ್ನೊಬ್ಬನ ಕರೀತಾರೆ. ಇನ್ವೆಸ್ಟಿಗೇಷನ್ ಅಂದ್ರೆ ಹಾಗೇನೆ, ಅವ್ರು ಕೊಟ್ಟ ಹೇಳಿಕೆಯನ್ನ ಇಟ್ಕೊಂಡು ಇನ್ನೊಬ್ಬರನ್ನ ಕರೀತಾರೆ. ಅದೆಲ್ಲವೂ ಕೂಡ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ಇನ್ವೆಸ್ಟಿಗೇಷನ್ ನಾವು ಅಬ್ಜೆಕ್ಟ್ ಮಾಡೋಕ್ಕಾಗಲ್ಲ, ಕ್ವಶನ್ ಮಾಡೋಕ್ಕಾಗಲ್ಲ. ಕೊಟ್ಟು ಕರೀಲಿ, ತನಿಖೆ ಆಗಲಿ. ಆದ್ರೆ ಆ ತನಿಖೆ ಅನ್ನೋದು ಕೂಡ ಬಹಳ ಪಾರದರ್ಶಕವಾಗಿರ್ಬೇಕು, ನ್ಯಾಯಸಮ್ಮತವಾಗಿರ್ಬೇಕು, ಯಾವುದೇ ಒತ್ತಡಕ್ಕೆ ಮಣಿದೇ ಇರತಕ್ಕಂತಹ ಇನ್ವೆಸ್ಟಿಗೇಷನ್ ಅದಾಗಿರ್ಬೇಕು.
ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.